बरसी शबरी से बुलाते नहीं. ರಾಮ ಕರೆದು ಕೇಳ್ತದೆ, ಆದರೆ ಶಬರಿಯ ಕರೆದಿದ್ದೇವ ನಾವು? ಕರೆದಿಲ್ವಲ್ಲ. ಹಾಗೆ ನಮ್ಮಲ್ಲಿ ಪ್ರೇಮ ಇಲ್ವೇ? ಉಂಟಲ್ಲ. ನಮ್ಮ ನಿಮ್ಮ ಪ್ರೇಮ ಎಲ್ಲ ಹೇಗೆ ಅಂತ ಹೇಳಿದ್ರೆ, ಆಸ್ಪತ್ರೆಯಲ್ಲಿ ನರ್ಸಿ ಮಕ್ಕಳನ್ನೆತ್ತಾಡಿಸಿದ ಹಾಗೆ. ಅಯೋಧ್ಯೆಯ ದಶರಥನ ಮಕ್ಕಳಂತೆ ತರುಣವು ರೂಪಸಂಪನ್ನವು, ಏನು ವರ್ಣನೆ ಮಾಡ್ತಾಳೆ ರಕ್ಕಸಿ. ಮೂಗು ಕಿವಿ ಕಳ್ಕೊಂಡ್ರೆ ಎಷ್ಟು ವರ್ಣನೆ ಮಾಡ್ತಾಳೆ, ಎಲ್ಲ ಇದ್ರೆ ಎಷ್ಟು ವರ್ಣನೆ ಮಾಡೋದಿತ್ತು. ಈ ಪರಿಸ್ಥಿತಿ ಯಾರು ಗೊತ್ತೇ ಅಣ್ಣ? ನೀನು ಕಾರಣ. ಯಾಕೆ ಗೊತ್ತೋ? ಅವನ ಜೊತೆ ಒಂದು ಹೆಣ್ಣಿದ್ದಾಳೆ, ಎಷ್ಟು ಸುಂದರಿ ಗೊತ್ತೋ, ಅದು ವರ್ಣನೆ ಮಾಡಲಿಕ್ಕಾಗುವುದೇ ಇಲ್ಲ. ಅವಳಿಗೆ ಮುಪ್ಪುಗಳು ಇರುವಂತೆ, ಚಿರು ಯೌವನವಂತೆ. ಅವಳನ್ನು ಯಾರು ಕೈ ಹಿಡಿತಾರೋ ಅವರಿಗೆ ಆಜೀವ ಮರಣವೇ ಇಲ್ಲಂತೆ, ಶಾಶ್ವತವಾಗಿರ್ತಾರಂತೆ. ಒಂದೊಂದೇ ಒಂದೊಂದೇ ಗುಣಗಳನ್ನು ವರ್ಣನೆ ಮಾಡ್ತಾ ಇದ್ದಾಳೆ. ಯಾಕೆ? ರಾಮನನ್ನು ನಾನು ಮದುವೆ ಆಗಬೇಕು ಎಂಬ ಆಸೆ. ಕೂಗ್ತಾ ಇದ್ದಾಳೆ ಸೀತಾಮಾತೆ. ಇಡೀ ಅರಣ್ಯವೇ ರೋಧನಗೊಳಿಸುವಂತೆ ವೃಕ್ಷ ವೃಕ್ಷದಲ್ಲೂ ಸೀತೆಯ ಧ್ವನಿ ಉಳಿಯುತ್ತಾ ಇದೆ, ಪ್ರತಿಬಿಂಬಿಸ್ತಾ ಇದೆ. ದೂರದಲ್ಲಿ ಜಟಾಯು ಕೇಳಿದ, ಮಾತು ಕೊಟ್ಟಿದ್ದಾನಲ್ಲವೇ, ಅದೇ ಪ್ರಕಾರವಾಗಿ ಹೋರಾಟ ಮಾಡ. ರಾಮನ ಕದ್ದುಕೊಂಡು ಹೋಗುವಂತಹ ಮುಹೂರ್ತ ಒಂದೇ ಮುಹೂರ್ತ, ಇಂದೆಂಬ ಮುಹೂರ್ತವಂತೆ. ವಾಲ್ಮೀಕಿ ಮಹರ್ಷಿ ನೇರವಾಗಿ ಜ್ಯೋತಿಷ್ಶಾಸ್ತ್ರ ಇಟ್ಟಿಲ್ಲ, ಆದರೆ ರೆಕ್ಕೆಯನ್ನು ಕತ್ತರಿಸಲ್ಪಟ್ಟಾಗ ಆ ರಾಮನ ಪತ್ನಿ ರಕ್ಷಣೆಗೆ ಪ್ರಾಣ ಅರ್ಪಣೆ ಮಾಡಲು ಸಿದ್ಧವಾದ ಆ ಪಕ್ಷಿಗೆ ಸೀತಾಮಾತೆ ಪ್ರಾಣದಾನ ಮಾಡುತ್ತಾರೆ. ರಾಮ, ಸೀತಾ ಮಾತೆಯನ್ನು ಕದ್ದುಕೊಂಡು ಹೋದವ ರಾವಣ ನನಗೆ ಗೊತ್ತು, ನಾನು ನೋಡಿದ್ದೇನೆ. ಇಂದ್ರವೆಂಬ ಮುಹೂರ್ತದಲ್ಲಿ ಈ ಸೀತೆಯನ್ನು ಕದ್ದುಕೊಂಡು ಹೋಗಿದ್ದಾನೆ. ಆ ವಸ್ತು ನಿನಗೆ ಸಿಕ್ಕೇ ಸಿಕ್ಕೇ, ದುಃಖ ಪಡಬೇಡ.
ಮುಂದೊಂದು ದಿನ ರಾಮ ಬರುತ್ತಾನೆ, ನಿಮಗೆ ದರ್ಶನ ಕೊಡುತ್ತಾನೆ. ರಾಮ ಹೇಗಿದ್ದಾನೆ ಅಂತ ಹೇಳಲೇ ಇಲ್ಲ. ಹಾಗಾದ್ರೆ ಪ್ರತಿ ಕ್ಷಣವೂ ರಾಮನಿಗಾಗಿ ಪರಿತಪಿಸ್ತಾಳೆ ಶಬರಿ. ಕಾದಿರುವಳು ಶಬರಿ, ರಾಮ ಬರುವನು. ಆ ರೀತಿ ನಾವು ಕಾಯ್ತೇವಾ? ಒಂದೇ ಕೂಗಳತೆ. ಹೇಗೆ ಕರಿಬೇಕು ನಾವು? ಆ ರೀತಿ ಕರಿತೇವಾ?